ಅಂದರೆ ಅದೇ ರೀತಿಯಲ್ಲಿ ನಮ್ಮ ದೇಹವನ್ನು ಅನುಲೋಮ ವಿಲೋಮ ಪ್ರಾಣಾಯಾಮ ಪ್ರೊಟೆಕ್ಟ್ ಮಾಡುತ್ತೆ. ಅದಾಗಲೇ ಕಾಯಿಲೆ ನಮ್ಮ ಪ್ರಾಣಾಯಾಮದ ಅದರ ರಿಪರ್ಕೇಶನ್ಸ್, ಅದರ ಪರಿಣಾಮಗಳನ್ನು ಗಮನಿಸ್ತಾ ಹೋಗೋಣ. ಸೂಕ್ಷ್ಮವಾಗಿ ಮನಸ್ಸು ಪ್ರಶಾಂತವಾಯಿತು.
ನಾನು ಕಳೆದ ಬಾರಿನೂ ಹೇಳಿದೆ, ನಾನು ಮುದ್ದೇನಹಳ್ಳಿಯಲ್ಲಿ ಓದುವಂಥ ಸಂದರ್ಭದಲ್ಲಿ ಮಾತ್ರ ಯೋಗಾಭ್ಯಾಸ ಮಾಡಿದೆ. ಮಧ್ಯದಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಸ್ವಲ್ಪ ದಿವಸ ಯೋಗ ಪ್ರಾರಂಭ ಮಾಡುವಂಥ ಪ್ರಯತ್ನ ಮಾಡಿದೆ. ಆದರೆ ಯಾಕೋ ಅವತ್ತು ನೂರ ಐದು ಆರು ಕೆ ಜಿ ಇದ್ದೆ ನಾನು ಆ ಸಂದರ್ಭದಲ್ಲಿ. ಸ್ವಲ್ಪ ಭಾಳ ಕಷ್ಟ ಆಯಿತು ಆ ಸಂದರ್ಭದಲ್ಲಿ. ಆದರೆ ನಂತರ ನಾನು ಜಿಂದಾಲ್ಗೆ ಹೋಗಿ ತೂಕ ಕಮ್ಮಿ ಮಾಡ್ಕೊಳ್ಳುವಂಥ ಒಂದು ಪ್ರಯತ್ನ ಮಾಡಿ, ನಂತರ ಯೋಗ ಬಿಟ್ಬಿಟ್ಟು ವಾಕಿಂಗು ಮತ್ತು ಬೇರೆ ಶಟ್ಲ್ ಆಡುವಂಥ ಒಂದು ಹವ್ಯಾಸ, ಜಿಮ್ಗೆ ಹೋಗುವಂಥ ಕೆಲಸ ಮಾಡಿದೆ. ಅದರಿಂದ ಯೋಗ ನಾನು ಮಾಡಿಲ್ಲ. ಈಗ ಯಾವಾಗೋ ಈ ಥರ ಒಂದೊಂದು ದಿವಸ ಮಾಡುವಂಥ ಸಂದರ್ಭದಲ್ಲಿ ಭಾಳ ಆಕಾಶ ಕಾಣುತ್ತೆ, ನಮ್ಗೆ ಕಷ್ಟ ಆಗುತ್ತೆ, ಮೈ ಬಗ್ಗೋದಿಲ್ಲ. ಶಟ್ಲ್ ಆಡ್ತೀವಿ, ಆದರೆ ಸ್ಟ್ರೆಚಿಂಗ್ ಮತ್ತೊಂದು ಮಾಡುವಂಥದ್ದಕ್ಕೆ ಈಗ ಸ್ವಲ್ಪ ಸಮಯ ಕೊಡೋಕ್ಕಾಗ್ತಾ ಇಲ್ಲ. ಆದರೆ ಯೋಗಕ್ಕೆ ನಿರಂತರವಾಗಿ ಮಾಡಿದಾಗ ಮಾತ್ರ ನಮ್ಮ ಮೈಯನ್ನು ದಂಡಿಸ್ಲಿಕ್ಕೆ, ಬಗ್ಗಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಮತ್ತು ಕೈಗಾರಿಕೋದ್ಯಮಿಗಳಿಗೆ ಅದನ್ನು ಹಂಚಿಕೆ ಮಾಡಿರ್ತಕ್ಕಂಥ ಕೆಲಸ ಆಗಿದೆ. ಆದರೆ ಅದು ಕೂಡ ಏನು ಕಳೆದ ವರ್ಷ ಏನು ಆಯ್ತು, ಅಕ್ಸೆಪ್ಟ್ ಆಯಿತು ಸುಪ್ರೀಂ ಕೋರ್ಟಲ್ಲಿ, ಅದನ್ನ ಅದರಲ್ಲಿ ಕೂಡ ಅದು ಸೇರ್ಬಿಟ್ಟಿದೆ. ಇದೆಲ್ಲ ಹುಡ್ಕೊಂಡು ಹೋದಾಗ, ಯಾಕಂದ್ರೆ ರಾಜ್ಯ ಸರ್ಕಾರ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏಪ್ರಿಲ್ ತಿಂಗಳಲ್ಲಿ ಇದನ್ನ ಅನುಮೋದನೆ ಮಾಡಿತ್ತು, ಅನುಮೋದನೆ ಮಾಡಿ ಕಳಿಸಿತ್ತು. ಸುಪ್ರೀಂ ಕೋರ್ಟ್ ಕಳೆದ ವರ್ಷ ಅದನ್ನ ಅಕ್ಸೆಪ್ಟ್ ಮಾಡಿತ್ತು. ಇದೆಲ್ಲ ನಾವು ಪ್ರಕ್ರಿಯೆ ಶುರು ಮಾಡಿದ್ಮೇಲೆ ನಮ್ಗೆ ಗೊತ್ತಾಯ್ತು ಈ ರೀತಿ ಎಲ್ಲ ಆಗಿದೆ ಅಂತಕ್ಕಂಥದ್ದು. ಈಗ ನಾವು ಅದನ್ನ ಬಹಳ ಗಂಭೀರವಾಗಿ ತಗೊಂಡು ಸುಮಾರು ಈಗ ಎಂಟು ಒಂಬತ್ತು ತಿಂಗಳಿಂದ ನಿರಂತರವಾದಂಥ ಒಂದು ಸಭೆಗಳನ್ನ ಮಾಡಿ, ಇದು ರೈತರ ಭೂಮಿ, ರೈತರ ಹಿಡುವಳಿ ಭೂಮಿ ಕೂಡ ಸುಮಾರು ಇದರಲ್ಲಿ ಸೇರ್ಬಿಟ್ಟಿದೆ. ಇದು ಬಹುಶಃ ದೊಡ್ಡ ಅನ್ಯಾಯ ಇದೆ. ಯಾಕಂದ್ರೆ ಒಂದು ಸತಿ ಇವತ್ತು ಏನು ಗೋದಾವರ್ಮನ್ ಕೇಸ್ ಅಂತೇನಿದೆ, ಆ ಒಂದು ಸುಪ್ರೀಂ ಕೋರ್ಟ್ನ ತೀರ್ಪಿನ ಮೇಲೆ ಅರಣ್ಯ ಅಂತಕ್ಕಂಥ ಪದ ಎಲ್ಲಾದ್ರೂ ಬಳಸಿದ್ರೆ ಅದಕ್ಕೆ ಯಾವುದೇ ರೀತಿ ವಿನಾಯಿತಿ ಇಲ್ಲ ಅಂತಕ್ಕಂಥದ್ದು, ಅದು ಕೇಂದ್ರ ಸರ್ಕಾರಕ್ಕೆ ಅನುಮತಿ ಪಡಿಬೇಕಂತಕ್ಕಂಥದ್ದು ಮತ್ತು ಪರ್ಯಾಯವಾಗಿ ಅರಣ್ಯದ ಭೂಮಿ ಕೊಡುವಂಥ, ಅರಣ್ಯಕ್ಕೆ ಭೂಮಿ ಎರಡು ಎರಡು ಪಟ್ಟು ಕೊಡುವಂಥದ್ದು, ಒಂದು ಹೆಕ್ಟೇರಿಗೆ ಇಪ್ಪತ್ತೆಂಟು ಲಕ್ಷ ಅದಕ್ಕೆ ಪರಿಹಾರ ಕೊಡ್ತಕ್ಕಂಥದ್ದು ಮತ್ತು ಮರಗಳಿದ್ದಲ್ಲಿ ಅದಕ್ಕೆ ಒಂದಷ್ಟು ದುಡ್ಡು ಕೊಡುವಂಥದ್ದು, ಇವೆಲ್ಲ ಅದರಲ್ಲಿ ಕಾನೂನಲ್ಲಿ ಇದೆ. ಓಕೆ, ಅದರಿಂದ ಇವೆಲ್ಲ ಇರೋದನ್ನ ನಾವು ಏನಾದ್ರೂ ಮಾಡಿ ಇದನ್ನ ಕೈ ಬಿಡಬೇಕು. ಮತ್ತು ಇವತ್ತು ನಾವು ಅದು ಕೊಟ್ಬಿಡೋಣ ಹಾರ್ಟಿಕಲ್ಚರ್ ಇಲಾಖೆಗೆ, ನಾವು ಇದನ್ನ ತಗೊಂಬಿಡೋಣ ಅಂತ ಬಹಳ ಖುಷಿ ಆಯ್ತು. ಅದೇ ಅದು ನೋಡ್ತೀವಿ, ಅದು ಕೂಡ ಡೀಮ್ಡ್ ಫಾರೆಸ್ಟ್ ಸೇರಿಸಿದ್ದಾರೆ. ಯಾವೊಂದು ಜಾಗ ಇವತ್ತು ನಾವು ಹುಡುಕ್ತಾ ಇದ್ದೀವಿ, ಚಿಕ್ಕಬಳ್ಳಾಪುರ ತಾಲೂಕು ಇರ್ಬೋದು, ಜಿಲ್ಲೆಯಲ್ಲಿರ್ಬೋದು, ಬಹಳ ಕಷ್ಟ ಆಗ್ತದೆ. ಯಾವ್ದು ಅಕಸ್ಮಾತ್ ಯಾವ್ದೋ ಸಣ್ಣ ಯಾವ್ದೋ ಜಾಗ ಸಿಕ್ಕಿದ್ರೆ ತೋಟಗಾರಿಕೆ ಇಲಾಖೆಯವರು ಸರ್ ಇಲ್ಲಿ ಕಲ್ಲಿದೆ, ಬಂಡೆ ಇದೆ, ನಾವು ಗಿಡ ಬೆಳ್ಸೋಕ್ಕಾಗಲ್ಲ, ನಮ್ಗೆ ಬೇಡ, ಇದು ಸೂಕ್ತವಾಗಿಲ್ಲ ಅಂತಕ್ಕಂಥ.
ಈ ರೀತಿ ಸಮಸ್ಯೆಗಳು ಸಿಕ್ಕಾಕೊಂಡು ಇದೊಂದು ಉದಾಹರಣೆ. ಇವಾಗ ನಮ್ಮ ತಾಲೂಕಿನಲ್ಲೇ ಇವತ್ತು ವಸತಿ ಶಾಲೆ ಮಾಡಬೇಕು ಅಂತ ಆಲೋಚನೆ, ಅದಕ್ಕೆ ಜಾಗ ಹುಡುಕ್ತಾ ಇದೀವಿ, ಸಿಗ್ತಾ ಇಲ್ಲ. ಇವತ್ತು ಕುಸುಮ್ ಯೋಜನೆಯಲ್ಲಿ ಸೋಲಾರ್ ಸೋಲಾರ್ ಇವತ್ತು ಘಟಕಗಳನ್ನ ಸರ್ಕಾರದಿಂದ ಹಾಕ್ತಕ್ಕಂಥದ್ದಕ್ಕೆ ಅದಕ್ಕೆ ಇವತ್ತು ಜಾಗ ಸಿಗ್ತಾ ಇಲ್ಲ. ಇವತ್ತು ಬೆಟ್ಟಗಳು ಹಾಕೋಣ ಅಂದ್ರೆ ಬೆಟ್ಟಗಳು ಪೂರ್ತಿ ಕೊಟ್ಬಿಟ್ಟಿದ್ದಾರೆ ಡೀಮ್ ಫಾರೆಸ್ಟ್ಗೆ. ಇವತ್ತು ಕಲ್ಲು ಬಂಡೆ ಮೇಲೆ ಗಿಡ ಬೆಳೆಸ್ಲಿಕ್ಕೆ ಸಾಧ್ಯ ಇದೆಯಾ? ಇವೆಲ್ಲ ಈ ರೀತಿ ಆಗಿರ್ತಕ್ಕಂಥದ್ದನ್ನ ಸರಿ ಮಾಡಬೇಕು ಅಂತ ಹೇಳಿ ನಾವು ಅರಣ್ಯ ಇಲಾಖೆ ಮೇಲೆ ಬಹಳಷ್ಟು ಒತ್ತಡ ತಂದು, ಅರಣ್ಯ ಸಚಿವರ ಗಮನಕ್ಕೆ ತಂದು, ಕಂದಾಯ ಸಚಿವರ ಗಮನಕ್ಕೆ ತಂದು, ಕಡೆಗೆ ಬಹಳಷ್ಟು ಪ್ರಯತ್ನದ ನಂತರ ಸುಮಾರು ಐದು ಐದು ನಾಲ್ಕೈದು ತಿಂಗಳ ಐದಾರು ತಿಂಗಳ ಹಿಂದೆ ಒಂದು ಆದೇಶ ಮಾಡಿಸಿದ್ವಿ. ಜಂಟಿಯಾಗಿ ಅರಣ್ಯ ಇಲಾಖೆಯವರು ಮತ್ತು ಕಂದಾಯ ಇಲಾಖೆಯವರು ಸಮೀಕ್ಷೆ ಮಾಡಬೇಕು, ಯಾವುದು ಅರಣ್ಯ ಇಲಾಖೆಗೆ ಕೊಡ್ಲಿಕ್ಕೆ ಸಾಧ್ಯ ಇದೆ ಅದನ್ನ ಡೀಮ್ ಫಾರೆಸ್ಟ್ ಅಲ್ಲಿ ಲಿಸ್ಟಿಂಗ್ ಆಗಿರ್ತಕ್ಕಂಥದ್ದನ್ನ ಸರ್ವೆ ಸ್ಕೆಚ್ ಮಾಡಿ ಅದನ್ನ ಕೊಡುವಂಥದ್ದು, ಯಾವ್ದು ಕೈ ಬಿಡಬೇಕು ಅಂತಕ್ಕಂಥದ್ದು ಪಟ್ಟಿಯನ್ನು ಮಾಡಿ ಅದನ್ನ ಇಬ್ಬರು ಜಂಟಿಯಾಗಿ ಸಹಿ ಹಾಕಿ ಅದನ್ನ ಸರ್ಕಾರದ ಮುಂದೆ ತಂದಾಗ ಸರ್ಕಾರ ಅದನ್ನ ಸುಪ್ರೀಂ ಕೋರ್ಟ್ ಅಲ್ಲಿ ಮತ್ತೊಂದು ಐ ಏನು ಇಂಟ್ರಿಮ್ ಅಪ್ಲಿ ಅಪ್ಲಿಕೇಶನ್ ಆಗ್ತಕ್ಕಂಥದ್ದು ಒಂದು ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥದ್ದಕ್ಕೆ ಒಂದು ಆದೇಶ ಮಾಡಿದ್ವಿ. ಈಗ ನಮಗೆ ಈ ಪ್ರಕ್ರಿಯೆ ಬಹಳ ಚುರುಕಿನಿಂದ ಪ್ರಾರಂಭ ಆಯಿತು. ಆದ್ರೆ ಮತ್ತೆ ಈಗ ಮೂರು ತಿಂಗಳು.